ನಂಜನಗೂಡಿನ ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ ಮುಸುಕಿನ ಗುದ್ದಾಟ ಇನ್ನೊಂದು ಭಾಗ ಇಂದು ತೆರೆದುಕೊಂಡಿದೆ. ಹುಲ್ಲಹಳ್ಳಿಯಲ್ಲಿ ನಾಳೆ ನಡೆಯಲಿರುವ ಕಾಲೇಜು ಕಟ್ಟಡದ ಶಂಕುಸ್ಥಾಪನೆ ಆಹ್ವಾನ ಪತ್ರಿಕೆಯಲ್ಲಿ ಮಾಜಿ ಶಾಸಕ ಹರ್ಷವರ್ಧನ್ ಅವರ ಹೆಸರಿಲ್ಲ ಅಂತ ಹುಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಬಿಜೆಪಿ ಬೆಂಬಲಿಗರು ಕಾರ್ಯಕ್ರಮ ಬಹಿಷ್ಕರಿಸಿ ಸ್ಥಳದಲ್ಲಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಹಾಲಿ ಶಾಸಕ ದರ್ಶನ್ ಧೃವನಾರಾಯಣ್ ಹಾಗೂ ಮಾಜಿ ಶಾಸಕ ಹರ್ಷವರ್ಧನ್ ಅವರ ರಾಜಕೀಯ ಮನಸ್ತಾಪ ಮುಂದುವರೆದಿದ್ದು, ಸೆಪ್ಟೆಂಬರ್ 9ರಂದು ಅಂದರೆ ನಾಳೆ ಮಂಗಳವಾರ ನಡೆಯಲಿರುವ ಕಾಮಗಾರಿಯೊಂದರ ಶಂಕುಸ್ಥಾಪನೆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ನಿಕಟಪೂರ್ವ ಶಾಸಕ ಹರ್ಷವರ್ಧನ್ ಅವರ ಹೆಸರನ್ನ ಕೈಬಿಟ್ಟಿರುವುದು ಇದೀಗ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಆಹ್ವಾನ ಪತ್ರಿಕೆಯಲ್ಲಿ ಅವರ ಹೆಸರನ್ನ ಹಾಕಿಸದ ಕಾಂಗ್ರೆಸ್ ಶಾಸಕ ದರ್ಶನ್ ವಿರುದ್ಧ ಹುಲ್ಲಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಮಲ್ಲಿಕಾರ್ಜುನ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಿವಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ನಾಗಶೆಟ್ಟಿ, ಮುಖಂಡ ಕೇಬಲ್ ಮಹೇಶ್ ಸೇರಿದಂತೆ ಇನ್ನಿತರೆ ಬಿಜೆಪಿ ಕಾರ್ಯಕರ್ತರು ಅಸಮಾಧಾನ ಹೊರಹಾಕಿದ್ದಾರೆ. ಕಾಮಗಾರಿ ಉದ್ಘಾಟನೆ ನಡೆಯುವ ಸ್ಥಳಕ್ಕೆ ತೆರಳಿ ಆಹ್ವಾನ ಪತ್ರಿಕೆಯಲ್ಲಿ ಎಸಗಿರುವ ಲೋಪದ ವಿರುದ್ಧ ಕಿಡಿಕಾರಿದ್ದಾರೆ. ಭೂಮಿ ಗುರುತಿಸಿ ಅನುದಾನ ತಂದ ಅವತ್ತಿನ ಶಾಸಕರ ಹೆಸರನ್ನ ಹಾಕದೆ ರಾಜಕೀಯ ದ್ವೇಷ ಮಾಡಲಾಗ್ತಾ ಇದೆ. ಅಭಿವೃದ್ಧಿಯೇ ಬೇರೆ, ರಾಜಕೀಯವೇ ಬೇರೆ. ಆದರೆ ಹಾಲಿ ಶಾಸಕರು ಮತ್ತು ಬೆಂಬಲಿಗರು ಈ ರೀತಿಯ ಸಣ್ಣತನದ ರಾಜಕೀಯ ಮಾಡದಂತೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ನಾಳೆ ನಡೆಯುವ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಬಹಿಷ್ಕರಿಸಿ ಸ್ಥಳದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು 2020-21ನೇ ಸಾಲಿನ ರಾಜ್ಯ ಬಂಡವಾಳ ವೆಚ್ಚದಡಿಯಲ್ಲಿ ಹುಲ್ಲಹಳ್ಳಿಗೆ ಮಂಜೂರಾಗಿರುವ ಕಾಲೇಜು ನಿರ್ಮಾಣ ಕಾಮಗಾರಿ ಶಂಕುಸ್ಥಾಪನೆಯನ್ನ ಗ್ರಾಮ ಪಂಚಾಯಿತಿ ಸದಸ್ಯರ ಗಮನಕ್ಕೆ ತಾರದೆ ತರಾತುರಿಯಲ್ಲಿ ಮಾಡಲಾಗ್ತಾ ಇದೆ. ಈ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಗುರುತಿಸಿ ಮಂಜೂರು ಮಾಡಿದ್ದು ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್. ಇದಕ್ಕೆ 1 ಕೋಟಿ 30 ಲಕ್ಷ ರು ಅನುದಾನ ಕೊಟ್ಟಿರುವುದು ಮಾಜಿ ಶಾಸಕ ಹರ್ಷವರ್ಧನ್ ಅವರ ಅವಧಿಯಲ್ಲೇ ಇದರ ಗುದ್ದಲಿ ಪೂಜೆ ಆಗಬೇಕಾಗಿತ್ತು. ಆದರೆ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಮುಂದೂಡಲಾಯಿತು. ರಾಜಕೀಯ ಕಾರಣ ಮತ್ತು ನಾಯಕರುಗಳ ಅಭಿವೃದ್ಧಿ ಕೆಲಸಗಳನ್ನು ಮರೆಮಾಚುವ ಕಾರಣದಿಂದ ಉದ್ದೇಶಪೂರ್ವಕವಾಗಿ ಶಂಕುಸ್ಥಾಪನೆ ಕಾರ್ಯಕ್ರಮದ ಉದ್ಘಾಟನೆ ಆಹ್ವಾನ ಪತ್ರಿಕೆಯಲ್ಲಿ ಮಾಜಿ ಶಾಸಕರ ಹೆಸರನ್ನ ಕೈಬಿಡಲಾಗಿದೆ. ಇದು ಖಂಡನೀಯವಾಗಿದ್ದು, ಆಹ್ವಾನ ಪತ್ರಿಕೆಯಲ್ಲಿ ಮಾಜಿ ಶಾಸಕರ ಹೆಸರನ್ನ ಸೇರಿಸದೇ ಹೋದರೆ ಅದನ್ನು ಬಿಜೆಪಿ ತೀವ್ರವಾಗಿ ವಿರೋಧಿಸಲಿದ್ದು, ಕಾರ್ಯಕ್ರಮ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
20-21ನೇ ಸಾಲಿನಲ್ಲಿ ಶ್ರೀನಿವಾಸ ಪ್ರಸಾದ್ರವರು ಲೋಕಸಭಾ ಸದಸ್ಯರಾಗಿದ್ದಂಥ ಸಂದರ್ಭ, ಹರ್ಷವರ್ಧನ್ರವರು ನಂಜನಗೂಡಿನ ಜನಪ್ರಿಯ ಶಾಸಕರು ಆಗಿದ್ದಂಥ ಸಂದರ್ಭ, ಸುಮಾರು ನಂಜನಗೂಡು ತಾಲೂಕಿಗೆ ಸುಮಾರು 30 ಕೋಟಿ ರೂಗಳು ಸಾಲ ಕಟ್ಟಡಕ್ಕೆ ನಂಜನಗೂಡು ತಾಲೂಕಿಗೆ ಬಿಡುಗಡೆ ಆಯಿತು. ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಸುಮಾರು ಈ ಹುಲ್ಲಳ್ಳಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಗೆ ಫಸ್ಟ್ PUC, second PUCಗೆ ಸುಮಾರು 1 ಕೋಟಿ 30 ಲಕ್ಷ ಬಿಡುಗಡೆಯಾಗಿದೆ. ಆ 1 ಕೋಟಿ 30 ಲಕ್ಷ ಬಿಡುಗಡೆ ಆಗಿರೋದು 2020-21ನೇ ಸಾಲಿನಲ್ಲಿ. ಈಗ ದರ್ಶನ್ ಸಾಹೇಬ್ ಏನು ಮಾಡಿದ್ದಾರೆ ಅಂದ್ರೆ, ಶ್ರೀನಿವಾಸ ಪ್ರಸಾದ್ ಇದ್ದಂಥ ಸಂದರ್ಭದಲ್ಲೂ, ಅವರು MP ಆಗಿದ್ದಂಥ ಸಂದರ್ಭದಲ್ಲಿ ಗುದ್ಲಿ ಪೂಜೆ ಮಾಡ್ಸೋಕೆ ಅವಕಾಶನೇ ಮಾಡ್ಕೊಂಡಿಲ್ಲ. ಈಗ ಹರ್ಷವರ್ಧನ್ ಸಾಹೇಬರು ಇಷ್ಟೊಂದು ಸುಮಾರು 30 ಕೋಟಿ ರು ವೆಚ್ಚದಲ್ಲಿ ಶಾಲೆಗಳ ಕಟ್ಟಡಕ್ಕೋಸ್ಕರ ಅನುದಾನಗಳನ್ನ ಕೊಟ್ಟಿದ್ದರು. ಸುಮಾರು 1 ಕೋಟಿ 30 ಲಕ್ಷ ಫಸ್ಟ್ PUC, second PUCಗೂ ಕೊಟ್ಟು ಸುಮಾರು 1 ಎಕರೆ 6 ಕುಂಟೆ ಜಾಗನೂ ಸುಧಾ ಪೊಲೀಸ್ ಕ್ವಾರ್ಟರ್ಸ್ಗಾಗಿದ್ದಂಥ ಸಂದರ್ಭದಲ್ಲಿ ಸರ್ಕಾರ ಲೆವೆಲಲ್ಲಿ ಹೋರಾಟಗಳನ್ನ ಮಾಡಿ ಮಂಜೂರಾತಿನ ಕೊಟ್ಟಿದ್ದಾರೆ. ಅವ್ರ ಹೆಸರನ್ನ ಕಾರಣಾಂತರಗಳಿಂದ ಕೈ ಬಿಟ್ಟಿದ್ದಾರೆ. ಅಪಾಟಿ ಅಭಿವೃದ್ಧಿ ಅಧಿಕಾರ ಹರ್ಷವರ್ಧನ್ ಸಾಹೇಬ್, ಸೋಲು ಗೆಲುವು ರಾಜಕಾರಣ ಇದ್ದೇ ಇರುತ್ತೆ, ಈಗ ಮಾಜಿ ಆಗಿರ್ಬೋದು. ಸುಮಾರು ನಂಜನಗೂಡು ತಾಲೂಕು ಸುಮಾರು 700 ಕೋಟಿ ವೆಚ್ಚದಲ್ಲಿ ಅನುದಾನಗಳನ್ನ ತಂದು ವಿಪರೀತ ಅಭಿವೃದ್ಧಿ ಮಾಡಿರೋಂಥವ್ರನ್ನ BJP ಆಗಲಿ ಯಾವುದೇ ಪಕ್ಷ ಆಗಲಿ, ಏನೋ ನಾಲ್ ಪರ್ದ ಪಾರ್ಟಿ ಯಾವುದೇ ಪಕ್ಷ ಆಗಿರಲಿ ಸ್ವಾಮಿ, ಸಾಮಾಜಿಕವಾಗಿ ಕೆಲಸ ಮಾಡಿದವ್ರಿಗೆ ಅವ್ರ ಹೆಸರನ್ನ ಹಾಕಬೇಕಾದ್ದು ಒಬ್ಬ ಈಗಿನ MLA Darshan Dhruvanarayana ಅವರ ಕರ್ತವ್ಯ. ಅವ್ರು ಏನು ಮಾಡಿದ್ರೆ ಉದ್ದೇಶಪೂರ್ವಕವಾಗಿ, ರಾಜಕೀಯ ಪ್ರೇರಿತವಾಗಿ, ರಾಜಕೀಯ ಹಿನ್ನೆಲೆಯಾಗಿ ಅವ್ರ ಹೆಸರನ್ನ ಕೈ ಬಿಟ್ಟಿದ್ದಾರೆ. ಅದರಿಂದ ಈಗ ಗ್ರಾಮ ಪಂಚಾಯತಿ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ನಾನು HJ Mallikarjun ಅಂತ ಒಬ್ಬ ಸಾಮಾಜಿಕ ನ್ಯಾಯ ಸಮಿತಿ ಪ್ರೆಸಿಡೆಂಟ್ ಪಂಚಾಯತಿಗೆ ಬಂದು ಯಾವ ರೀತಿ ಯಾವ ಗುದ್ಲಿ ಪೂಜೆ ಮಾಡಬೇಕು, ಯಾರನ್ನ ಆಯ್ಕೆ ಮಾಡ್ಕೋಬೇಕು, ಏನು ಮಾಡಬೇಕು ಅಂತ ಇವತ್ತು ಗಂಟು ನಮಗೆ ಗೊತ್ತಿಲ್ಲ. ನಮ್ಮ ಕಾರಣಾಂತರಗಳಿಂದ ಗೊತ್ತಿಲ್ಲ ನಮ್ಗೆ.
ಇನ್ವಿಟೇಷನ್ ಕಾರ್ಡೇ ಕೊಟ್ಟಿಲ್ಲ.
ಈಗ ನಿನ್ನೆ ನಾನು ವಾಟ್ಸಪ್ ಮಾಡಿದ್ದಾರೆ ನಮ್ಮ ಸ್ನೇಹಿತರಿಗೆ, ನಮ್ಗೆ ಇನ್ನೂ ಮಾಹಿತಿ ಬಂದಿಲ್ಲ. ನಾಳೆ ಗುದ್ಲಿ ಪೂಜೆ ಅಂತಾರೆ, ಇನ್ವಿಟೇಷನ್ ಕಾರ್ಡೇ ಬಂದಿಲ್ಲ.
ಇನ್ವಿಟೇಷನ್ ಕಾರ್ಡೇ ಬಂದಿಲ್ಲ ಯಾರಿಗೂ.
ಇದು ಯಾವ ನ್ಯಾಯ ಸ್ವಾಮಿ? ನಾವು BJPಯವರು ಅಂದ್ಬಿಟ್ಟು ಹಂಗೆ ನಮ್ಮ ಕೈ ಬಿಟ್ಟು ಬಿಡೋದ? ಅದರಿಂದ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಈ ಸಭಾ ಸಮಾರಂಭನ ಗುದ್ಲಿ ಪೂಜೆನ ಬಹಿಷ್ಕರಿಸ್ತೀವಿ. ಹರ್ಷವರ್ಧನ್ ಸಾಹೇಬ್ರ ಹೆಸರು ಹಾಕಬೇಕು. ಅಭಿವೃದ್ಧಿಯ ಅಷ್ಟೊಂದು ಅಭಿವೃದ್ಧಿ ಕೆಲಸಗಳು ಹಿಂದೆ ಶ್ರೀನಿವಾಸ ಪ್ರಸಾದ್ ರವರು ಸುಮಾರು 10 ಎಕರೆನ ಹುಡುಕಿ MMLಗಾಗಿದ್ದಂಥ ಸಂದರ್ಭದಲ್ಲಿ 10 ಎಕರೆನ ಹುಡುಕಿ ಡಿಗ್ರಿ ಕಾಲೇಜ್ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ಇಂತಿಂಥ ಒಳ್ಳೊಳ್ಳೆ ಕಾಮಗಾರಿಗಳನ್ನ ಮಾಡಿದ್ದಾರೆ. ಅವ್ರ ಹಳೆಯಾದಂಥ ಹರ್ಷವರ್ಧನ್ ಸಾಹೇಬ್ರನ್ನ ಹೆಸರು ಕೈ ಬಿಟ್ಟಿರೋದು ಇದು ರಾಜಕೀಯ ಪ್ರೇರಿತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ, ಅವರ ಅಭಿವೃದ್ಧಿಯ ಹರಿಕಾರರು ಹರ್ಷವರ್ಧನ್ ಸಾಹೇಬರು. ಸೋಲು ಗೆಲುವು ಇದ್ದೇ ಇರ್ತಾ ಹೋಯ್ತಾ ಇರ್ತಾ, ಇವತ್ತು ಇವರು ನಾಳೆ ಅವ್ರನ್ನ ಎಷ್ಟು MLA ಆಗಿರ್ಬೋದು, ಆದರೆ ಹೆಸರು ಕೆಲಸ ಮಾಡಿರೋರ್ನ ನೆನೆಸ್ಕೋಬೇಕಾದ್ದು ಎಲ್ಲರ ಕರ್ತವ್ಯ. ರಾಷ್ಟ್ರಪತಿ ಅವ್ರು ಬಂದಾಗ ಎಲ್ಲ ಪಕ್ಷದವರು ಇದು ಮಾಡ್ಕೋತಾರೆ, ಇನ್ವೈಟ್ ಮಾಡ್ತಾರೆ, ಎಲ್ಲರೂ ಹೋಯ್ತಾರೆ. ಹಂಗೆ ಹರ್ಷವರ್ಧನ್ ಸಾಹೇಬರು ಅವರು ರಿಸರ್ವ್ MLAನೇ, ಮಾಜಿ MLAನೇ, ಅವ್ರನ್ನ ಹಾಕಬೇಕಾದ್ದು ದರ್ಶನ್ ಧ್ರುವನಾರಾಯಣವರ ಕರ್ತವ್ಯ. ಮುಂದಿನ ದಿನಗಳಲ್ಲಿ ಅವ್ರನ್ನ ಕೈ ಬಿಟ್ಟು ನಾವು ಉಗ್ರ ಹೋರಾಟಗಳನ್ನ ಮಾಡ್ತೀವಿ. ನಾಳೆ ನಡೆಯುವಂಥ ಕಾರ್ಯಕ್ರಮನ ಗ್ರಾಮ ಪಂಚಾಯತಿಯಿಂದ ಆಗಿರ್ಬೋದು, ಹುಲ್ಲಳ್ಳಿಯಿಂದ ಆಗಿರ್ಬೋದು, ಗ್ರಾಮ ಪಂಚಾಯತಿ ವತಿಯಿಂದ ಈ ಸಭೆನ ನಾವು ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳೋಕ್ಕೆ ನಾವು ಇಷ್ಟಪಡ್ತೀವಿ.